ಹೆಣ್ಣು ಮನೆಯ ಕಣ್ಣು. ಗೃಹಿಣಿಯಾದವಳಿಗೆ ಯಾವ ಯಾವ ತರಕಾರಿಗಳಲ್ಲಿ, ಯಾವ ಯಾವ ಹಣ್ಣುಗಳಲ್ಲಿ, ಯಾವ ಯಾವ ಡ್ರೈ ಫ್ರೂಟ್ಸ್ಗಳಲ್ಲಿ ಹಾಗೂ ತಾನು ತಯಾರಿಸುವಂತಹ ಪ್ರತಿನಿತ್ಯದ ಆಹಾರಗಳಲ್ಲಿ ಏನೆಲ್ಲ ವಿಟಮಿನ್ಸ್ಗಳು, ಕ್ಯಾಲ್ಶಿಯಂಗಳು, ಪೋಷಕಾಂಶಗಳು, ಮಿನರಲ್ಸ್ಗಳು ದೊರೆಯುತ್ತವೆ ಅನ್ನೋದರ ಬಗ್ಗೆ ತನಗೂ ಕೂಡ ಆ ತಾಳ್ಮೆಯಿಂದ ತಿಳಿದುಕೊಳ್ಳುವಂತಹ ಜಾಣ್ಮೆ ಇರಬೇಕಾಗತ್ತೆ. ಹಾಗೆಯೇ ಅದನ್ನು ಕುಟುಂಬದ ಸದಸ್ಯರೆಲ್ಲರಿಗೂ ಕೂಡ ತಿಳಿಸ್ಬೇಕಾಗತ್ತೆ. ಶರಣು ಶರಣಾರ್ಥಿಗಳು ಆತ್ಮೀಯ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆತ್ಮೀಯ ವೀಕ್ಷಕರೇ, ನಾನು ಇವತ್ತು ಪಪ್ಪಾಯಿ ಹಣ್ಣಿನಲ್ಲಿ ನಮ್ಮ ಆರೋಗ್ಯಕ್ಕೆ ಉಪಯುಕ್ತವಾದಂತಹ ಏನೆಲ್ಲ ಒಳ್ಳೆಯ ಅಂಶಗಳು ಇವೆ ಅಂತ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆತ್ಮೀಯ ವೀಕ್ಷಕರೇ, ಪಪ್ಪಾಯಿ ಹಣ್ಣಿನಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಹಾಗೆಯೇ ವಿಟಮಿನ್ ಇ ಇದೆ. ಈ ಪಪ್ಪಾಯಿ ಹಣ್ಣಿನಲ್ಲಿ ಪಪ್ಪೈನ್ ಅನ್ನುವ ಒಂದು ಅಂಶ ಇರುತ್ತೆ. ಅದು ನಮ್ಮ ಹೊಟ್ಟೆಯ ಒಳಪದರದ ಆರೋಗ್ಯವನ್ನು ಸುಧಾರಿಸುತ್ತದೆ. ಹಾಗೆಯೇ ಈ ಪಪ್ಪಾಯಿ ಹಣ್ಣು ರೋಗ ಪ್ರತಿರೋಧಕ ಶಕ್ತಿಯನ್ನು ಹೊಂದಿದೆ. ಹಾಗೆಯೇ ಪಪ್ಪಾಯಿ ಹಣ್ಣು ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಪೊಟ್ಯಾಷಿಯಂನಂತಹ ಪೋಷಕಾಂಶಗಳ ಶ್ರೇಣಿಯನ್ನು ಹೊಂದಿರುತ್ತದೆ. ಪಪ್ಪಾಯಿ ಹಣ್ಣು ತನ್ನಲ್ಲಿ ಕಡಿಮೆ ಸಕ್ಕರೆ ಪ್ರಮಾಣವನ್ನು ಹೊಂದಿದ್ದು ಅಧಿಕ ನಾರಿನಾಂಶವನ್ನು ಹೊಂದಿದೆ. ಈ ಪಪ್ಪಾಯಿ ಹಣ್ಣಿನಲ್ಲಿ ಮೆಗ್ನೀಷಿಯಂ ಹೇರಳವಾಗಿದೆ. ಹಾಗೆಯೇ ಪಪ್ಪಾಯಿ ಹಣ್ಣನ್ನು ಸೇವಿಸುವುದರಿಂದ ಹೃದಯದ ರಕ್ತನಾಳಗಳು ಬ್ಲ್ಯಾಕೇಜ್ ಆಗದಂತೆ ಈ ಹಣ್ಣು ತಡೆಯುತ್ತದೆ. ಹಾಗೆಯೇ ಇನ್ನೊಂದು ವಿಚಾರ ಆತ್ಮೀಯ ವೀಕ್ಷಕರೇ, ನಾವೇ ಬಿತ್ತಿದಂತಹ ಬೀಜ ಮೊಳಕೆಯೊಡೆದು ಸಸಿಯಾಗಿ ಹೆಮ್ಮರವಾಗಿ ಬೆಳೆದು ಹೂವು, ಕಾಯಿ, ಹಣ್ಣುಗಳನ್ನ ಬಿಟ್ಟಾಗ ನಾವು ಎಷ್ಟೊಂದು ಸಂಭ್ರಮ ಪಡ್ತೀವಿ, ಎಷ್ಟೊಂದು ಸಂತೋಷ ಪಡ್ತೀವಿ ಅಲ್ವಾ? ಆದರೆ ನಮ್ಮ ಮನೆಯ ಹಿತ್ತಲದಲ್ಲಿ ತಾನಾಗಿಯೇ ಹುಟ್ಟಿದಂತಹ ಪಪ್ಪಾಯಿ ಎರಡು ಗಿಡಗಳು ಇವಾಗ ದೊಡ್ಡ ಹೆಮ್ಮರವಾಗಿ ಬೆಳೆದು ಹೂಗಳನ್ನು ತುಂಬ ಬಿಟ್ಟಿವೆ. ಗಿಡದ ತುಂಬ ಹೂಗಳನ್ನು ನೋಡಿದಾಗ ತುಂಬಾ ಸಂತೋಷ ಆಗುತ್ತೆ. ಆ ಹೂವುಗಳು ಈಗ ಕಾಯಿಯ ಸ್ವರೂಪವನ್ನು ಪಡೆದಿವೆ. ತುಂಬ ಕಾಯಿಗಳು ಎರಡೂ ಗಿಡದಲ್ಲಿ ಕಾಣಿಸ್ತಾ ಇವೆ. ಹಾಗಾಗಿ ಈ ಗಿಡವನ್ನು ನೋಡಲಿಕ್ಕೆ ನನಗೆ ತುಂಬಾ ಸಂತೋಷ ಆಗತ್ತೆ. ಅದನ್ನು ನಿಮ್ಮೊಟ್ಟಿಗೆ ಈ ಸಂತೋಷವನ್ನು ಹಂಚಿಕೊಳ್ಬೇಕು ಅಂತ ಅನಿಸ್ತು. ಈ ಎರಡೂ ಪಪ್ಪಾಯಿ ಗಿಡಗಳಲ್ಲಿ ಕಾಯಿಗಳು ಇವಾಗ ಶುರು ಆಗಿವೆ. ಹಾಗಾಗಿ ಪಪ್ಪಾಯಿ ಹಣ್ಣಿನಲ್ಲಿರ್ತಕ್ಕಂತಹ ಆರೋಗ್ಯಕರ ಗುಣಗಳು ಏನೆಲ್ಲ ಇವೆ ಅಂತ ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಯ ಹಿತ್ತಲದಲ್ಲಿ ಈ ಎರಡು ಗಿಡಗಳು ಹೇಗೆಲ್ಲ ಕಾಯಿ ಹೂಗಳನ್ನು ಬಿಟ್ಟಿವೆ ಅಂತ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಲ್ವಾ? ಯಾವುದಾದರೂ ಒಂದು ಗಿಡವನ್ನು ನೆಟ್ಟು ಅದು ನಮಗೆ ಪ್ರತಿಫಲವನ್ನು ಕೊಟ್ಟಾಗ ಅದರ ಒಂದು ನಿರೀಕ್ಷೆಯಲ್ಲಿ ನಾವಿದ್ದಾಗ ತುಂಬ ಸಂಭ್ರಮ ಸಂತೋಷ ಪಡ್ತೀವಿ. ಆದರೆ ಎಷ್ಟೋ ಗಿಡಗಳು ತಾವಾಗೇ ಹುಟ್ಟಿ ನಮಗೆ ಹೂವು, ಹಣ್ಣನ್ನು, ಕಾಯನ್ನು ಕೊಡುತ್ತವೆ.
ಈ ಒಂದು ಹೂವಿನ ಗಿಡದಿಂದ ಹಾಗೆ ಕಾಮಧೇನು ಕಲ್ಪವೃಕ್ಷದಿಂದ ತಿಳ್ಕೊಳ್ಳುವಂತಹ ವಿಚಾರ ಸಾಕಷ್ಟು ಇವೆ ಅಲ್ವಾ? ಪರೋಪಕಾರಂ ಇದಂ ಶರೀರಂ ಅನ್ನುವಂತೆ ಈ ಎಲ್ಲ ಗಿಡಗಳು, ಸಸಿಗಳು ಹಾಗೆಯೇ ಕಾಮಧೇನು ಕಲ್ಪವೃಕ್ಷ ನಮಗೆ ಸಂದೇಶವನ್ನು ಸಾರುವುದರ ಜೊತೆಗೆ ನೀನಾರಿಗಾದೆಯೋ ಎಲೆ ಮಾನವ ಅಂತ ನಮಗೆ ಪ್ರಶ್ನೆಯನ್ನು ಹಾಕುತ್ತವೆ. ಹಾಗೆಯೇ ಆತ್ಮೀಯ ವೀಕ್ಷಕರೇ, ಮತ್ತೆ ಏನೆಲ್ಲ ಒಳ್ಳೆಯ ಆರೋಗ್ಯಕರ ಅಂಶಗಳು ಈ ಒಂದು ಪಪ್ಪಾಯಿ ಹಣ್ಣಿನಲ್ಲಿ ಇವೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಪಪ್ಪಾಯಿ ಹಣ್ಣಿನ ಸೇವನೆಯಿಂದ ನಮ್ಮ ದೇಹದ ಕೊಬ್ಬಿನ ಪ್ರಮಾಣ ನಿಯಂತ್ರಣದಲ್ಲಿರುತ್ತದೆ. ಹಾಗೆಯೇ ಈ ಒಂದು ಪಪ್ಪಾಯಿ ಹಣ್ಣು ಫೈಬರ್ಗಳ ಮೂಲವಾಗಿದೆ. ಪಪ್ಪಾಯಿ ಹಣ್ಣು ಅತಿಸಾರ, ರಕ್ತಸ್ರಾವದ ಮೂಲವ್ಯಾಧಿ, ಹಾಗೆಯೇ ನಾಯಿ ಕೆಮ್ಮು, ಹಾಗೆಯೇ ಇನ್ನೂ 12 ರೋಗಗಳನ್ನು ಗುಣಪಡಿಸುವಂತಹ ಶಕ್ತಿಯನ್ನು ಇದು ಹೊಂದಿದೆ. ಹಾಗೆಯೇ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಹಣ್ಣನ್ನು ಸೇವಿಸುವುದರಿಂದ ನಮ್ಮ ದೇಹದ ಜೀರ್ಣಕ್ರಿಯೆಗೆ ಇದು ಸಹಕಾರಿಯಾಗತ್ತೆ. ಹಾಗೆಯೇ ಚರ್ಮದ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಈ ಒಂದು ಪಪ್ಪಾಯಿ ಹಣ್ಣಿನ ಫೇಸ್ ಪ್ಯಾಕನ್ನು ಎಲ್ಲ ಮಹಿಳೆಯರು ತಮ್ಮ ಮುಖಕ್ಕೆ ಅಪ್ಲೈ ಮಾಡೋದುಂಟು. ಹಾಗೆಯೇ ಈ ಒಂದು ಪಪ್ಪಾಯಿ ಹಣ್ಣು ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಇದು ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಕಾರಿಯಾಗತ್ತೆ. ಹಾಗೆಯೇ ಆತ್ಮೀಯ ವೀಕ್ಷಕರೇ, ಕಣ್ಣಿಗೆ ಸಂಬಂಧಿಸಿದಂತಹ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುವಂತಹ ಶಕ್ತಿಯನ್ನು ಈ ಪಪ್ಪಾಯಿ ಹಣ್ಣು ಹೊಂದಿದೆ. ಹೇಳ್ತಿರ್ತಾರೆ ಅಲ್ವಾ, ಸಮೀಪ ದೃಷ್ಟಿದೋಷ, ದೂರದೃಷ್ಟಿ ದೋಷ, ಇರುಳುಗಣ್ಣು, ಹಾಗೆ ಕಣ್ಣಿನ ಪೊರೆ, ಹೀಗೆ ಕಣ್ಣಿಗೆ ಸಂಬಂಧಿಸಿದಂಥ 10 ಹಲವಾರು ಕಾಯಿಲೆಗಳನ್ನು ದೂರ ಮಾಡುವಂಥ ಶಕ್ತಿಯನ್ನು ಈ ಒಂದು ಪಪ್ಪಾಯಿ ಹಣ್ಣಿನ ಸೇವನೆ ಹೊಂದಿದೆ. ಹಾಗಾಗಿ ಈ ಒಂದು ಪಪ್ಪಾಯಿ ಹಣ್ಣನ್ನು ನಾವು ದಿನನಿತ್ಯವೂ ಸೇವಿಸೋಣ. ಹಾಗೆಯೇ ಆತ್ಮೀಯ ವೀಕ್ಷಕರೇ, ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಹಣ್ಣನ್ನು ತಿನ್ನುವುದರಿಂದ ನಮ್ಮ ದೇಹದ ಬೊಜ್ಜನ್ನು ಕರಗಿಸಬಹುದು. ಹಾಗೆಯೇ ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಹಣ್ಣಿನಲ್ಲಿ ಇದೆ. ಹಾಗೆಯೇ ನಮ್ಮ ಶರೀರದಲ್ಲಿನ ನಿಶಕ್ತಿಯನ್ನು ಇದು ಹೊಡೆದೋಡಿಸುತ್ತೆ ಮತ್ತು ನಮ್ಮ ಈ ಒಂದು ದೇಹದ ನರದೌರ್ಬಲ್ಯದ ಸಮಸ್ಯೆಯನ್ನು ದೂರ ಮಾಡುವಂಥ ಶಕ್ತಿಯನ್ನು ಈ ಒಂದು ಪಪ್ಪಾಯಿ ಹಣ್ಣು ಹೊಂದಿದೆ. ಹಾಗೆಯೇ ಆತ್ಮೀಯ ವೀಕ್ಷಕರೇ, ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರು ಹಾಗೆಯೇ ಶಸ್ತ್ರಚಿಕಿತ್ಸೆಗೆ ಒಳಗಾದವರು ಈ ಒಂದು ಹಣ್ಣನ್ನು ಸೇವನೆ ಮಾಡುವ ಹಾಗಿಲ್ಲ. ಅಂದರೆ ಆಪರೇಷನ್ಗೆ ಒಳಗಾಗುವವರು, ಒಳಗಾಗಿರುವವರು ಈ ಒಂದು ಹಣ್ಣನ್ನು ಸೇವನೆ ಮಾಡುವ ಹಾಗಿಲ್ಲ. ಹಾಗೆಯೇ ನೆನಪಿನಲ್ಲಿ ಇಡೀ ನನ್ನ ಆತ್ಮೀಯ ಸಹೋದರಿಯರೇ, ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂತಹ ಮಹಿಳೆಯರು ಈ ಒಂದು ಹಣ್ಣನ್ನು ಸೇವನೆ ಮಾಡುವ ಹಾಗಿಲ್ಲ. ಏಕೆ ಅಂತ ಹೇಳಿದರೆ ಇದು ತುಂಬ ಉಷ್ಣ ಗುಣವನ್ನು ಹೊಂದಿದೆ. ನಮ್ಮ ದೇಹಕ್ಕೆ ಇದು ತುಂಬ ಉಷ್ಣ ಗುಣವನ್ನು ಒದಗಿಸುತ್ತದೆ. ಹಾಗಾಗಿ ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂತಹ ಮಹಿಳೆಯರು ಈ ಒಂದು ಹಣ್ಣನ್ನು ಸೇವನೆಯನ್ನು ಮಾಡುವುದು ನಿಷಿದ್ಧವಾಗಿದೆ.
ನೋಡಿದ್ರಲ್ಲ ಆತ್ಮೀಯ ವೀಕ್ಷಕರೇ, ಈ ಒಂದು ಪಪ್ಪಾಯಿ ಹಣ್ಣಿನಲ್ಲಿ ಏನೆಲ್ಲ ಆರೋಗ್ಯಕರ ಅಂಶಗಳು ಅಡಗಿವೆ ಅಂತ. ಇದನ್ನು ನಮ್ಮ ಇತಿಮಿತಿಯಲ್ಲಿ ಪ್ರತಿನಿತ್ಯವೂ ನಾವು ಈ ಹಣ್ಣನ್ನು ಸೇವಿಸಿ ಆರೋಗ್ಯಕರವಾದಂಥ ವಿಚಾರಗಳನ್ನು ನಮ್ಮ ದೇಹಕ್ಕೆ ಒದಗಿಸುವಂಥ ಪ್ರಯತ್ನವನ್ನು ಮಾಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಶಾಕಂಬರಿ ಗಾನಸಿರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಯಾವುದಕ್ಕಾದರೂ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು ವೀಕ್ಷಕರೇ.